ನಮಸ್ಕಾರ. ಜೇನು ಕೃಷಿ ಮಾಡೋದು ತುಂಬ ಈಸಿ. ಜೇನು ಕೃ ಜೇನು ಹುಳದಲ್ಲಿ ನಾ ಐದು ಟೈಪ್ ವಿಧ ಇದೆ. ಹೆಜ್ಜೇನು, ಕೋಲು ಜೇನು, ಮುಜಂಟಿ ಜೇನು, ತುಡುವೆ ಜೇನು, ಎಪಿಸ್ ಮೆಲ್ಲಿಫೆರಾ ಅಂತ. ಅದರಲ್ಲಿ ಸಾಕೋಕೆ ಯೋಗ್ಯವಾಗಿರೋದು ಮುಜಂಟಿ ಜೇನು ಮತ್ತು ತುಡುವೆ ಜೇನು ಮತ್ತು ಎಪಿಸ್ ಮೆಲ್ಲಿಫೆರಾ. ಇದು ತುಡುವೆ ಜೇನು, ನಾವು ಸಾಕ್ತಾ ಸಾಕೋಕೆ ಯೋಗ್ಯವಾಗಿರೋದು ತುಡುವೆ ಜೇನು, ಮುಜಂಟಿ ಜೇನು. ನಮ್ಮ ಬಯಲುಸೀಮೆಯಲ್ಲಿ ಈಗ ಸಾಕೋಕೆ ಯೋಗ್ಯವಾಗಿರೋದು, ಸಾಕ್ತಾ ಇರೋದು ರೈತರುಗಳು ಎಲ್ಲ ಯಾರಾದರೂ ತುಡುವೆ ಜೇನು. ಹೆಜ್ಜೇನು ಎತ್ತರವಾದ ಪ್ರದೇಶದಲ್ಲಿ ಕಟ್ಟುತ್ತೆ, ಅತಿ ಉದ್ದ ಕಟ್ಟುತ್ತೆ, ಅದಕ್ಕೆ ಕೋಪ ಜಾಸ್ತಿ, ಅದು ಬೆಳಕು ಜಾಸ್ತಿ ಇಷ್ಟಪಡುತ್ತೆ. ಮು ಕೋಲು ಜೇನು ಅಷ್ಟೇ, ಬೆಳಕು ಜಾಸ್ತಿ ಇಷ್ಟಪಡುತ್ತೆ, ಬೇಲಿ ಒಳಗೆ ಅಥವಾ ಒಂದೇ ಏರಿ ಕಟ್ಟುತ್ತೆ ಅದನ್ನು. ಮುಜಂಟಿ ಜೇನು ಕತ್ಲು ಜಾಸ್ತಿ ಇಷ್ಟಪಡುತ್ತೆ, ಅದು ಹಳೆ ಮರದ ಸಂಧಿ, ಮ ಹಳೆ ಮನೆ ಒಳಗೆ ಸಂಧಿ, ಪೈಪ್ ಸಂಧಿ ಒಳಗೆ ಎಲ್ಲಾದರೂ ಕಟ್ಟಿರುತ್ತೆ. ತುಡುವೆ ಜೇನು ಎಂಟು ಏರಿ ಎಂಟು ಏಯ್ಟ್ ಫ್ರೇಮ್ ಕಟ್ಟುತ್ತೆ. I S I A ಮಾದರಿಯ ಬಾಕ್ಸ್ ಇದು. ಇದರಲ್ಲಿ ಮೂರು ಟೈಪ್ ವಿಧವಾದ ನೊಣಗಳಿರ್ತವೆ. ಕೆಲಸಗಾರ ನೊಣ, ಗಂಡು ನೊಣ, ರಾಣಿ ನೊಣ, ಮೂರು ವಿಧದ ನೊಣಗಳಿರ್ತವೆ. ನೋಡಿ, ಇವೆಲ್ಲ ಕೆಲಸಗಾರ ನೊಣಗಳು. I S I A ಮಾದರಿಯಲ್ಲಿ ಎಂಟು ಫ್ರೇಮ್ಸ್ ಬಾಕ್ಸ್ ಇರುತ್ತೆ. ಎಂಟು ಏಯ್ಟ್ ಫ್ರೇಮ್ ಬಾಕ್ಸ್ ಇದು. ಮೇಲ್ಭಾಗ ಜೇನು, ಅದ್ರ ಕೆಳಭಾಗ ಪರಾಗ, ಅದ್ರ ಕೆಳಭಾಗ ಹುಳ, ಮೊಟ್ಟೆ, ಮರಿ. ರಾಣಿ ಇಲ್ಲದ ಸಮಯದಲ್ಲಿ ಅಥವಾ ಅಭಿವೃದ್ಧಿ ಆಗುವ ಕಾಲದಲ್ಲಿ ಕೆಳಭಾಗದಲ್ಲಿ ಕಿರುಬೆರಳಿನ ಒಂದು ಇಂಚಿನ ಉದ್ದದಲ್ಲಿ ಕ್ವೀನ್ ಸೆಲ್ ರಾಣಿ ಕಣ ರಚನೆ ಮಾಡ್ಕೊಳುತ್ತೆ. ಗಂಡು ನೊಣ ಇಪ್ಪತ್ನಾಲ್ಕು ದಿನ ಬೇಕು ಆಚೆ ಅದು ಮರಿಯಾಗಿ ಆಚೆ ಬರೋಕೆ. ಕೆಲಸಗಾರ ನೊಣ ಇಪ್ಪತ್ತೊಂದು ದಿನ ಬೇಕು. ರಾಣಿ ನೊಣ ಹದಿನಾರು ದಿನದಲ್ಲಿ ಆಚೆ ಬರುತ್ತೆ. ಹದಿನಾರು ದಿನದಲ್ಲಿ ರಾಣಿ ಆಚೆ ಬಂದು ಮೂರು ದಿನ, ಎರಡರಿಂದ ಮೂರು ದಿನ ಬಾಕ್ಸಲ್ಲಿ ರೆಸ್ಟ್ ತಗೊಳುತ್ತೆ. ರೆಸ್ಟ್ ತಗೊಂಡು ಆಚೆಗಡೆ ಗಂಡು ನೊಣಗಳ ಜೊತೆ ಮೀಟಾಗಿ ಒಳಗಡೆ ಬಂದು ಎರಡರಿಂದ ಮೂರು ದಿವಸದ ನಂತರ ರ ಮೊಟ್ಟೆ ಇಡಲು ಸ್ಟಾರ್ಟ್ ಮಾಡುತ್ತೆ.
ಮೊಟ್ಟೆ ಅಂದರೆ ಅದೇನಾ?
ಹಾಂ, ಒಂದು ರಾಣಿ ನೊಣ ಒಂದು ದಿನಕ್ಕೆ ಐನೂರಿಂದ ಒಂದೂವರೆ ಸಾವಿರವರೆಗೂ ಮೊಟ್ಟೆ ಇಡುತ್ತೆ.
ಹ್ಮ್.
ಜೇನು ಕೃಷಿ ಸ್ಟಾರ್ಟ್ ಮಾಡೋರು ಎಲ್ಲ ರೈತರುಗಳು ಬೇಸಿಕಲಿ ಬೇಸಿಕ್ ಒಂದು ದಿವಸ ನಾವು ಟ್ರೈನಿಂಗ್ ತೊಗೊಂಡು ಸಾಕಿ.
ಅದ್ರ ಬಗ್ಗೆ ಏ ಸ್ವಲ್ಪ ತಿಳ್ಕೊಂಡ ಮೇಲೆ ಸಾಕಿದ್ರೆ ನಿಮಗೆ ಒಂದು ಬೆನಿಫಿಟ್ ಸಿಗುತ್ತೆ. ಅದು ನೆಕ್ಸ್ಟು ಪ್ರೊಸೀಜರ್ ಅದರಲ್ಲಿ ಏನು ಅದಕ್ಕೆ ಏನು ಬೇಕು ಬೇಡಗಳನ್ನು ತಿಳ್ಕೊಳಕ್ಕೆ ನಿಮಗೊಂದು ಟ್ರೈನಿಂಗ್ ಅಂತ ತೊಗೊಂಡ್ರೆ ನಿಮಗೆ ಅದು ಮುಂದೆ ಅನುಕೂಲ ಆಗುತ್ತೆ.
ಯಾರು ಬೇಕಾದರೂ ಸಾಕ್ಬೋದಾ?
ಯಾರು ಬೇಕಾದರೂ ಸಾಕ್ಬೋದು. ಪಾಲಿನೇಷನ್ಗೋಸ್ಕರ ಸಾಕಬೇಕು ಅಂದರೆ ಒಂದು ಎಕರೆಗೆ ಐದರಿಂದ ಆರು ಬಾಕ್ಸ್ ಇಡಬೇಕು.
ಹ್ಞೂ.
ಕಮರ್ಷಿಯಲಿ ಮಾಡೋದಾದರೆ ನಿಮ್ಮ ನಿಮ್ಮ ಇದು ಎಷ್ಟು ಬೇಕಾದ್ರೂ ಇಡ್ಬೋದು.
ಯಾವ್ಯಾವ ಪ್ಲೇಸ್ ಅಂತ ಪರ್ಟಿಕ್ಯುಲರ್ ಆಗಿ ಜಾಗ ಇದೆಯಾ?
ಪರ್ಟಿಕ್ಯುಲರ್ ಆಗಿ ಅಂಥ ಪ್ಲೇಸ್ ಯಾವುದೂ ಇಲ್ಲ. ಫ್ಲವರ್ಸ್ ಫ್ಲವರ್ ಇರೋ ಕಡೆ ಯಾವ ಯಾವ ಜಾಗದಲ್ಲಾದರೂ ಇಡ್ಬೋದು. ಅಡಿಕೆ, ತೆಂಗು, ಬಾಳೆ, ಸಪೋಟ, ಹಣ್ಣಿನ ಗಿಡಗಳು ಯಾವುದಾದ್ರೂ ಪಾಲಿನೇಷನ್ ಆಗುತ್ತೆ.
ನಿಯರೆಸ್ಟ್ ಫ್ಲವರ್ಸ್ ಹತ್ರ. ಹ್ಞೂ. ಹ್ಞೂ.
ನಿಮ್ಮ ಮನೆ ಗಾರ್ಡನಲ್ಲಿ ಅಥವಾ ನಿಮ್ಮ ಮನೆ ಮೇಲೆ ಟೆರೆಸ್ ಮೇಲೆ ಇಟ್ಟು ಸಾಕ್ಬೋದು. ಒಂದು ಒಂದು ಬಾಕ್ಸು ನಾವು ನಮ್ಮ ಗೌರ್ಮೆಂಟ್ ರೇಟ್ ಫಿಕ್ಸ್ ಮಾಡಿರೋದು ನಾಲ್ಕೂವರೆ ಸಾವಿರ.
ಫುಲ್ ಸೆಟ್ಟಾ?
ಫುಲ್ ಸೆಟ್ ಹುಳ ಸಮೇತ, ಹುಳ ಸೇರಿ ಮೂರು ನಾಲ್ಕರಿಂದ ಐದು ಫ್ರೇಮ್ ಹುಳ ಇರುತ್ತೆ.
ಹ್ಞೂ.
ನಾಲ್ಕೂವರೆ ಸಾವಿರ ಆಗುತ್ತೆ. ನೀವು ತೋಟಗಾರಿಕೆ ಇಲಾಖೆಯಲ್ಲಿ ಹೋದರೆ ಸಬ್ಸಿಡಿ ಅಮೌಂಟ್ಗಳು ಸಿಗುತ್ತೆ. ಯಾವ ಎಸ್ ಸಿ ಎಸ್ ಟಿಗಳಿಗಾದರೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ,
ಅದರ್ಸ್.
ಅದರ್ಸ್ಗಾದರೆ ಸೆವೆಂಟಿ ಎಪ್ಪತ್ತು ಪರ್ಸೆಂಟ್, ಎಪ್ಪತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ. ಅದು ನೀವು ತೋಟಗಾ ನಿಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ವಿಚಾರಿಸಿ ಅಲ್ಲಿ ಅಪ್ಲಿಕೇಶನ್ ಕೊಟ್ಟರೆ ನಿಮಗೆ ಬಾಕ್ಸ್ಗಳು ಸಿಗುತ್ತೆ.
ಹ್ಞೂ.
ಯಾರೇ ಸಾಕಬೇಕಾದ್ರೂ ಬೇಸಿಕ್ ಟ್ರೈನಿಂಗ್ ತೊಗೊಂಡವ್ರು ಸಾಕಿ. ನ್ಯಾಚುರಲ್ ಹನಿ ಬೇಕು ಅಂದರೆ ನಿಮಗೆ ನಿಮ್ಮ ಗಾರ್ಡನ್ ಅಥವಾ ನಿಮ್ಮ ಟೆರೆಸ್ ಮೇಲೆ ಒಂದರಿಂದ ಎರಡು ಬಾಕ್ಸ್ ತಗೊಂಡೋಗಿ ಇಟ್ಕೊಂಡು ಸಾಕ್ಬೋದು. ಸುತ್ತಮುತ್ತ ಅದು ಒಂದರಿಂದ ಒಂದೂವರೆ ಕಿಲೋಮೀಟ್ರ್ ಸರೌಂಡಿಂಗು ಅದು ಪರಾಗ ಪುಷ್ ಪುಷ್ಪರಸ ತಂದು ಕಲೆಕ್ಟ್ ಮಾಡುತ್ತೆ. ನಿಮಗೆ ನ್ಯಾಚುರಲ್ ಹನಿ ಸಿಗುತ್ತೆ. ಜೇನು ಕೃಷಿಯನ್ನು ಅಭಿವೃದ್ಧಿಪಡಿಸಿ ರೈತ ಬಾಂಧವರಲ್ಲೇ ವಿನಂತಿ, ಆದಷ್ಟು ಜೇನು ಕೃಷಿಯನ್ನು ಸ್ಟಾರ್ಟ್ ಮಾಡಿ.